Edusha YouTube ಚಾನಲ್ಗೆ ಸ್ವಾಗತ. Edusha, ಯಜು ಅಂದ್ರೆ ಎಜುಕೇಶನ್, ಶಾ ಅಂದ್ರೆ ಆಶಾ, ಎಜುಕೇಶನ್ ವಿತ್ ಆಶಾ. ಇವತ್ತು ನಾನು ಕನ್ನಡ ವರ್ಣಮಾಲೆಯ ಬಗ್ಗೆ ತಿಳಿಸ್ಕೊಡೋಣ ಅಂತ ಇದ್ದೇನೆ. ಯಾಕಂತ ಹೇಳಿದ್ರೆ ನಾವು ಕನ್ನಡದ ಬಗ್ಗೆ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ವರ್ಣಮಾಲೆ is most important. So ನಾನಿವತ್ತು ವರ್ಣಮಾಲೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. Let's start ವರ್ಣಮಾಲೆ. ಈ ಚಾರ್ಟ್ ನೋಡಿ ಹೆದರ್ಕೊಳ್ಬೇಡಿ, ಈ ಚಾರ್ಟ್ ತುಂಬಾ ಸಿಂಪಲ್ ಆಗಿದೆ. ಎಷ್ಟು ಅಕ್ಷರಗಳಿವೆ ಅಂತ ಹೇಳ್ಕೊಂಡು ಒಂದು ಸಣ್ಣದಾಗಿ ತೋರಿಸ್ಕೊಡ್ತಿದೆ. ಇದನ್ನು ತುಂಬಾ ಸುಲಭವಾಗಿಯೂ ನಾನು ತಿಳಿಸ್ಕೊಡ್ತೇನೆ. ಈಗ ಕನ್ನಡ ವರ್ಣಮಾಲೆಯಲ್ಲಿ 49 ಅಕ್ಷರಗಳಿವೆ. ಈಗ ಅದರಲ್ಲಿ ವಿಭಾಗಗಳನ್ನಾಗಿ ಮಾಡಿದ್ದಾರೆ, ಸ್ವರಗಳು, ವ್ಯಂಜನ ಹಾಗೆ ಯೋಗವಾಹಕ ಅಂತ ಹೇಳಿ. ಸ್ವರದಲ್ಲಿ ಮತ್ತೆ ಹ್ರಸ್ವಸ್ವರ, ದೀರ್ಘಸ್ವರ, ವ್ಯಂಜನದಲ್ಲಿ ವರ್ಗೀಯ ಮತ್ತು ಅವರ್ಗೀಯ, ಹಾಗೆ ಯೋಗವಾಹಕದಲ್ಲಿ ಅನುಸ್ವಾರ ಮತ್ತು ವಿಸರ್ಗ ಅಂತ ಹೇಳಿಕೊಂಡು ವಿಭಾಗಗಳನ್ನು ಮಾಡಿದ್ದಾರೆ. ಇದ್ರ ಬಗ್ಗೆ ನಾನು ಇನ್ನೂ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೇನೆ, ಅವಾಗ ನಿಮಗೆ ತುಂಬಾ ಸುಲಭವಾಗಿ ಅರ್ಥ ಮಾಡ್ಕೊಳ್ಬೋದು. ಮೊದಲನೇದಾಗಿ ನಾನು ಸ್ವರದ ಬಗ್ಗೆ ತಿಳಿಸ್ಕೊಡ್ತೇನೆ. ಸ್ವರ ಅಂತ ಹೇಳಿದ್ರೆ ಒಟ್ಟು 13 ಅಕ್ಷರಗಳಿವೆ. ಬೇರೊಂದು ಅಕ್ಷರದ ಸಹಾಯವಿಲ್ಲದೆ ಸ್ವತಂತ್ರವಾಗಿ ಉಚ್ಚರಿಸಲು ಬರುವ ಅಕ್ಷರಗಳೇ ಸ್ವರಗಳು. ಇವುಗಳಿಗೆ ಯಾವುದೇ ರೀತಿಯಾದಂತಹ ಬೇರೆ ಅಕ್ಷರದ ಸಹಾಯ ಬೇಕಾಗುವುದಿಲ್ಲ. ತುಂಬಾ ಸುಲಭವಾಗಿ ಸ್ವತಂತ್ರವಾಗಿ ಉಚ್ಚರಿಸಬಹುದು. ಇಂತಹ ಅಕ್ಷರಗಳನ್ನು ನಾವು ಸ್ವರ ಅಂತ ಹೇಳ್ತೇವೆ. ಒಟ್ಟು 13 ಅಕ್ಷರಗಳಿಗೆ ಯಾವುದೆಲ್ಲ ಅದು ಅಂತ ಹೇಳಿದ್ರೆ ಅ, ಆ, ಇ, ಈ, ಉ, ಊ, ಋ, A, A, I, O, ಓ, ಔ. ಈ ಇಷ್ಟು ಅಕ್ಷರಗಳು ಸ್ವರಗಳಾಯ್ತು. ಸ್ವರದಲ್ಲಿ ಮತ್ತೆ ನಾವು ಎರಡು ವಿಭಾಗಗಳನ್ನು ನೋಡಿದ್ದೇವೆ. ಆ ವಿಭಾಗಗಳನ್ನು ತಿಳಿಯೋಣ. ಒಂದು ಹ್ರಸ್ವಸ್ವರ, ಇನ್ನೊಂದು ದೀರ್ಘಸ್ವರ. ಹ್ರಸ್ವಸ್ವರ ಅಂತ ಹೇಳಿದ್ರೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳನ್ನು ಹ್ರಸ್ವಸ್ವರ. ಇವುಗಳನ್ನು ಉಚ್ಚಾರ ಮಾಡ್ಲಿಕ್ಕೆ ತುಂಬಾ ಸಮಯ ಬೇಡ, ಬೇಗ ಅತಿ ವೇಗದಲ್ಲಿ ನಾವು ಉಚ್ಚರಿಸಬಹುದು. ಯಾವ್ದು ಆ ಅಕ್ಷರಗಳು ಅಂತ ಹೇಳಿದ್ರೆ ಅ, ಇ, ಉ, ಋ, ಎ, ಓ. ಒಟ್ಟು 6 ಅಕ್ಷರಗಳಿವೆ. ಇನ್ನು ದೀರ್ಘಸ್ವರ. ದೀರ್ಘಸ್ವರ ಅಂತ ಹೇಳಿದಾಗಲೇ ಗೊತ್ತಾಗ್ಬೋದು, ದೀರ್ಘ ಅಂತ ಇದೆ ಅಂದ್ರೆ ದೀರ್ಘ ಅಂದ್ರೆ ಅತಿ ಹೆಚ್ಚು ಸಮಯಗಳ ಕಾಲ ನಾವು ಉಚ್ಚಾರಿಸುವಂತಹ ಅಕ್ಷರಗಳಾಗಿವೆ. ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳನ್ನು ದೀರ್ಘಸ್ವರ ಅಂತ ಹೇಳ್ಕೊಂಡು ಕರಿತೇವೆ. ಉದಾಹರಣೆಗೆ ಆ, ಇ, ಉ, ಎ, ಓ, ಔ. ಸೊ ಈಗ ನಿಮಗೆ ಸ್ವರಗಳ ಬಗ್ಗೆ ತಿಳ್ಕೊಂಡಿದ್ದೀರಾ. ಸ್ವರ ಹೇಳಿದ್ರೆ ಒಟ್ಟು 13 ಅಕ್ಷರಗಳಿವೆ. ಅದರಲ್ಲಿ ಮತ್ತೆ ಅದನ್ನ ಏನ್ ಮಾಡಿದ್ದಾರೆ, ಎರಡು ವಿಭಾಗ ಮಾಡಿದ್ದಾರೆ, ಹ್ರಸ್ವಸ್ವರ ಮತ್ತೆ ದೀರ್ಘಸ್ವರ ಅಂತ ಹೇಳಿಕೊಂಡು. ಇನ್ನು ಮುಂದೆ ಯೋಗವಾಹಕಗಳು. ಯೋಗವಾಹಕಗಳು ಅಂತ ಹೇಳಿದ್ರೆ ಏನು? ಸ್ವರಗಳ ಸಂಬಂಧ ಪಡೆದು ಉಚ್ಚರಿಸಲ್ಪಡುವ ಅಕ್ಷರಗಳು. ಇವುಗಳಲ್ಲಿ ಎರಡು ವಿಭಾಗಗಳಿವೆ, ಒಂದು ಅನುಸ್ವಾರ, ಇನ್ನೊಂದು ವಿಸರ್ಗ ಅಂತ ಹೇಳಿಕೊಂಡು. ಈಗ ಯೋಗವಾಹಕಗಳ ಬಗ್ಗೆ ತಿಳ್ಕೊಂಡ್ರಿ. ಓಕೆ, ಇನ್ನು ಮುಂದೆ ವ್ಯಂಜನಗಳು. ವ್ಯಂಜನದಲ್ಲಿ ಒಟ್ಟು 34 ಅಕ್ಷರಗಳಿವೆ. ಸ್ವರಗಳ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳೇ ವ್ಯಂಜನಗಳು. ಈಗ ಮತ್ತೆ ಇದರಲ್ಲಿ ಎರಡು ವಿಭಾಗ ಮಾಡಿದ್ದಾರೆ, ವರ್ಗೀಯ ವ್ಯಂಜನ, ಇನ್ನೊಂದು ಅವರ್ಗೀಯ ವ್ಯಂಜನ. ಈ ವ್ಯಂಜನಗಳನ್ನು ನೀವು ಸ್ವರಗಳ ಹಾಗೆ ಹೋಲಿಸಿಕೊಂಡು ನೀವು ತಿಳ್ಕೊಳ್ಬಹುದು, ತುಂಬಾ ಸುಲಭವಿದೆ. ಮಾತ್ರ ಅಲ್ಲಿ ಕರೆಯುವಂತಹ ಹೆಸರುಗಳ ಬದಲಾವಣೆಗಳಿವೆ ಅಷ್ಟೇ. ನೋಡಿ, ಇದರಲ್ಲಿ ಹೇಳ್ತೇನೆ.
ಈಗ ವ್ಯಂಜನದಲ್ಲಿ ಒಟ್ಟೆಷ್ಟು? 34 ಅಕ್ಷರ. ಕಾಯಿಂದ ಹಿಡಿದು ಳಾದವರೆಗೆ ಇರುವಂತಹ ಅಕ್ಷರಗಳನ್ನು ವ್ಯಂಜನ ಅಂತ ಹೇಳಿಕೊಂಡು ಹೇಳ್ತೇವೆ. ಈಗ ವರ್ಗೀಯ ವ್ಯಂಜನ ಅಂತ ಹೇಳಿದೆ. ವರ್ಗೀಯ ವ್ಯಂಜನದಲ್ಲಿ ಅಲ್ಪಪ್ರಾಣಾಕ್ಷರಗಳು, ಮಹಾಪ್ರಾಣಾಕ್ಷರಗಳು, ಅನುನಾಸಿಕ ಅಕ್ಷರಗಳು ಅಂತ ಹೇಳಿಕೊಂಡು 3 ವಿಭಾಗ ಮಾಡಿದ್ದಾರೆ. ಅಲ್ಪಪ್ರಾಣಾಕ್ಷರದ ಅಂತ ಹೇಳಿದ್ರೆ ಕಡಿಮೆ ಉಸಿರಿನಿಂದ ಉಚ್ಚರಿಸುವ ಅಕ್ಷರಗಳು. ಕ, ಚ, ಟ, ತ, ಪ ಹಾಗೂ ಗ, ಜ, ಡ, ದ, ಬ ಅಂದ್ರೆ ಪ್ರತಿ ವರ್ಗ ವ್ಯಂಜನದಲ್ಲಿ ಕ, ಕ, ಗ, ಗ, ङ ಇದೆ ಅಲ್ವಾ, ಆ ತರ 5 ವರ್ಗ ಇದೆ ಅಲ್ವಾ. ಆ 5 ವರ್ಗಗಳಲ್ಲಿ ಪ್ರತಿ ವರ್ಗದಲ್ಲಿ 1 ಮತ್ತು 3ನೇ ಅಕ್ಷರಗಳನ್ನು ನಾವು ಅಲ್ಪ ಪ್ರಾಣಾಕ್ಷರಗಳು ಅಂತ ಹೇಳ್ತೇವೆ. ಒಟ್ಟು 10 ಅಕ್ಷರಗಳಿವೆ. ಇನ್ನು ಮಹಾಪ್ರಾಣಾಕ್ಷರಗಳು ಹೆಚ್ಚು ಉಸಿರಿನಿಂದ ಉಚ್ಚರಿಸುವ ಅಕ್ಷರಗಳು ಕ, ಚ, ಠ, ತ, ಪ ಹಾಗೂ ಗ, ಝ, ಢ, ದ, ಬ. ಪ್ರತಿ ವರ್ಗದಲ್ಲಿ 2 ಮತ್ತು 4ನೇ ಅಕ್ಷರಗಳು ಮಹಾಪ್ರಾಣಾಕ್ಷರಗಳಾಗಿವೆ. ಇವುಗಳು ಕೂಡ ಎಷ್ಟು? 10 ಅಕ್ಷರಗಳಿವೆ. ಅಲ್ಪಪ್ರಾಣಾಕ್ಷರಗಳು 10, ಮಹಾಪ್ರಾಣಾಕ್ಷರಗಳು 10. ಇನ್ನು ಅನುನಾಸಿಕ ಅಕ್ಷರ, ಮೂಗಿನ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳು. ಪ್ರತಿ ವರ್ಗದ 5ನೇ ಅಕ್ಷರ ಇದೆ ಅಲ್ವಾ, ಅದನ್ನು ಅನುನಾಸಿಕ ಅಕ್ಷರ ಅಂತ ಹೇಳ್ತೇವೆ. ಞ, ң, ಣ, ನ, ಮ ಒಟ್ಟು 5 ಅಕ್ಷರಗಳು. ಒಟ್ಟು ವರ್ಗೀಯ ಅಕ್ಷರಗಳೆಷ್ಟಾಯಿತು? 25 ಅಕ್ಷರಗಳಾಗಿವೆ. ಇನ್ನೊಂದು ಅವರ್ಗೀಯ ಅಕ್ಷರಗಳು ಅಂತ. ಒಂದು ನಿರ್ದಿಷ್ಟ ವರ್ಗಕ್ಕೆ ಸೇರಿಸಲು ಸಾಧ್ಯವಾಗದ ವ್ಯಂಜನಗಳೇ ಅವರ್ಗೀಯ ವ್ಯಂಜನಗಳು. ಯು, ರು, ಲು, ವು, ಶು, ಶು, ಸು, ಹೊ, ಳು ಒಟ್ಟು 9 ಅಕ್ಷರಗಳಿವೆ. ವರ್ಗೀಯ 25, ಅವರ್ಗೀಯ 9, ಒಟ್ಟು 34 ವ್ಯಂಜನ ಅಕ್ಷರಗಳು. ನೋಡಿ, ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟೆಷ್ಟು? 49 ಅಕ್ಷರಗಳು. ಅದರಲ್ಲಿ ಸ್ವರಗಳು 13, ವ್ಯಂಜನಗಳು 34. ಮತ್ತೆ ಅದರಲ್ಲಿ ವಿಭಾಗಗಳನ್ನು ಮಾಡಿದ್ದಾರೆ. ಸ್ವರದಲ್ಲಿ 2 ವಿಭಾಗ, ಹ್ರಸ್ವಸ್ವರ, ದೀರ್ಘಸ್ವರ. ವ್ಯಂಜನದಲ್ಲಿ 2 ವಿಭಾಗ, ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ. ಇನ್ನು ಯೋಗವಾಹಗಳು 2, ಅಂ, ಅಹ ಅಥವಾ ಅನುಸ್ವಾರ ಅಥವಾ ವಿಸರ್ಗ ಅಂತ ಹೇಳಿಕೊಂಡು ನಾವು ಉಚ್ಚಾರವನ್ನ ಮಾಡ್ತೇವೆ. ಈಗ ನಿಮಗೆ ಕನ್ನಡ ವರ್ಣಮಾಲೆಯ ಬಗ್ಗೆ ತಿಳ್ಕೊಂಡಿದ್ದೀರಾ, ಅರ್ಥ ಆಗಿದೆ ಅಂತ ಅನ್ಕೊಳ್ತೇನೆ. ಹೀಗೆ ಅನೇಕ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತಾನೆ, ನಿಮಗೆ ತುಂಬಾ ಸುಲಭವಾಗಿ ತಿಳ್ಕೊಳ್ಬಹುದು. ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾನು ಈ ರೀತಿಯಾಗಿ ವಿಡಿಯೋ ಹಾಕ್ತಾ ಇರುವಂಥದ್ದು ನಿಮಗೆ ಬೇಗ ಬೇಗ ಸಿಗ್ತಾ ಹೋಗ್ತದೆ. ಧನ್ಯವಾದಗಳು.